ಸಂಸ್ಥೆಯ ಗ್ಲೋಬಲ್ ಆಂಕಾಲಜಿ ತಜ್ಞ. ಇವತ್ತು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ನೀವು ಕೇಳಿದ್ರಿ. ಮುಂದಿನ ವಾರ World Cancer Day, World Health Organisation. ಇಂಡಿಯಾದಲ್ಲಿ ಎರಡು ಕ್ಯಾನ್ಸರ್ ತುಂಬಾ ಕಾಮನ್. ಒಂದು ಸ್ತ್ರೀಯರ ಗರ್ಭಕೋಶದ ಬಾಯಿದು ಸರ್ವೈಕಲ್ ಕ್ಯಾನ್ಸರ್, ಎರಡನೇದು ಬ್ರೆಸ್ಟ್ ಕ್ಯಾನ್ಸರ್. ಆದ್ರೆ ಅನ್ಫಾರ್ಚುನೇಟ್ಲಿ ಏನಂದ್ರೆ ಈ ಕ್ಯಾನ್ಸರ್ ಫುಲ್ಲಿ ಟ್ರೀಟಬಲ್, ಕ್ಯೂರಬಲ್. ಜನಕ್ಕೆ ಇದರ ಬಗ್ಗೆ ತಿಳುವಳಿಕೆ ಇರೋದ್ರಿಂದ ಪಾಪ ಅವರು ಅದನ್ನ ಇಗ್ನೋರ್ ಮಾಡ್ತಾರೆ. ಏನ್ ಮಾಡ್ಬೇಕು ಈಗ? ಸರ್ವೈಕಲ್ ಕ್ಯಾನ್ಸರ್ ಒಳಗಡೆ ಸುಮ್ನೆ ರಕ್ತಸ್ರಾವ, ಬಿಳಿ ಸ್ರಾವ, ಬೆನ್ನು ನೋವು, ಆಮೇಲೆ ಕಾಲ್ ನೋವು ಬರುತ್ತೆ. ವರ್ಷಕ್ಕೆ ಒಂದು ಸಲಿ ಯಾವುದೇ ಲೇಡಿ ನಿಮ್ಮ ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಒಂದು ಪ್ಯಾಪ್ ಸ್ಮಿಯರ್ ಅಂತ ಟೆಸ್ಟಿಂಗ್, ಮೂರು ವರ್ಷಕ್ಕೆ ಒಂದು ಸಲಿ H P V virus testing ಮಾಡಿದ್ರೆ ಮೂರು ವರ್ಷ ಮುಂಚೆ ಆದ್ಮೇಲೆ ಕ್ಯಾನ್ಸರ್ ಬರುತ್ತೋ ಇಲ್ಲೋ ಅಂತ ಇವತ್ತೇ ಗೊತ್ತಾಗುತ್ತೆ. ಎರಡನೇದು, ಮನೆಯಲ್ಲಿ ಯಾರೇ ಹೆಣ್ಮಕ್ಳು ಹನ್ನೊಂದರಿಂದ ಹನ್ನೆರಡು ವರ್ಷ ಆಗ್ತಿದ್ದಂಗೆನೆ ಹತ್ತೊಂಬತ್ತು ವರ್ಷದ ಒಳಗಡೆ ಒಂದೇ ಒಂದು dose H P V vaccine ತಗೊಂಡ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಅವ್ರದ್ದು ಲೈಫ್ ಅಲ್ಲಿ ಗರ್ಭಕೋಶದ ಕ್ಯಾನ್ಸರ್ ಬರ್ದೇ ಇರಂಗಿಲ್ಲ. ಸೊ ಈಗ ನಾವೇನ್ ಮಾಡ್ತೀವಿ, ನಮ್ಮ ಫ್ಯಾಮಿಲಿಲಿ ಅವ್ರ ಬರ್ತ್ ಡೇ ಗೆದ್ದಾಗ ಯಾವ್ದಾದೋ ಗಿಫ್ಟ್, ಪ್ರೆಸೆಂಟ್, ಊಟ ತಿಂಡಿ ಕೊಡ್ತೀವಿ. ಅದೇನು ಮಾಡಬೇಡಿ. ಅವ್ರದ್ದು ಬರ್ತ್ ಡೇ ದಿನ ನೆನೆಸ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಮ್ಮ ತಾಯಿ, ವೈಫು ಅಥವಾ ಅಕ್ಕ, ತಂಗಿ ಇದರ, ಅವ್ರಿಗೆ ವರ್ಷಕ್ಕೆ ಒಂದ್ಸಲಿ ಪ್ಯಾಪ್ಸ್ಮಿಯರ್ ಹತ್ರ hospital, H P V testing, ಅವ್ರಿಗೆ ಹೆಚ್ ಪಿ ವಿ ವ್ಯಾಕ್ಸಿನ್ ಇಷ್ಟು ಮಾಡಿದ್ರೆ ಅವರು ಲೈಫಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಕ್ಯಾನ್ಸರ್ ಬರಲ್ಲ. ಒಂದೇ ಪ್ರಾಬ್ಲಮ್ ಏನು ಅಂದ್ರೆ ಸರ್ವೈಕಲ್ ಕ್ಯಾನ್ಸರ್ ಅಲ್ಲಿ ಫಸ್ಟ್ ಸ್ಟೇಜ್ ಅಲ್ಲಿ ಇದರಲ್ಲಿ ಏನು ಲಕ್ಷಣ ಇರೋದಿಲ್ಲ. ಆಗ್ಲೇ ಲಕ್ಷಣ ಬಂದಾಗ ಎರಡನೇದು ಮೂರನೇ ಸ್ಟೇಜ್. ಇಂಡಿಯಾದಲ್ಲಿ ಎಲ್ಲ ಸ್ತ್ರೀಯರು ಮೂರನೇ ಸ್ಟೇಜ್ ಅಲ್ಲಿ ಬರ್ತಾರೆ ಸರ್ವೈಕಲ್ ಕ್ಯಾನ್ಸರ್. ಅದರಲ್ಲಿ ಐವತ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ, ಐವತ್ ಪರ್ಸೆಂಟ್ ಆಗಲ್ಲ. ಅದೇ ಪ್ರೀ ಕ್ಯಾನ್ಸರ್ ಅಲ್ಲಿ ಬಂದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಕ್ಯೂರ್ ಆಗುತ್ತೆ. ಒಂದೇ ಒಂದು ವ್ಯಾಕ್ಸಿನ್ ತಗೊಂಡ್ರೆ, ಈಗ ಇಂಡಿಯಾದಲ್ಲೇ ವ್ಯಾಕ್ಸಿನ್ ಇದೆ, ಹಲವಾರು ಹಂಡ್ರೆಡ್ ರುಪೀಸ್ ಅಷ್ಟೇ ಅದು ಅದು ತಗೊಂಡ್ರೆ ನೈಂಟಿ ನೈನ್ ಪರ್ಸೆಂಟ್ ಕ್ಯಾನ್ಸರ್ ಬರೋದು ಪ್ರಿವೆಂಟ್ ಆಗುತ್ತೆ. ಸೊ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲರಿಗೂ ಏನ್ ಹೇಳೋದು ಅಂದ್ರೆ, ಹೈಜೀನ್ ಇಂಪ್ರೂವ್ ಮಾಡಿ, ವರ್ಷಕ್ಕೊಂದ್ಸಲಿ ಪ್ಯಾಪ್ಸ್ಮಿಯರ್ ಸ್ಕ್ರೀನಿಂಗ್ ಮಾಡಿ, ಮೂರು ವರ್ಷಕ್ಕೊಂದ್ಸಲಿ ಹೆಚ್ ಪಿ ವಿ ಟೆಸ್ಟಿಂಗ್ ಮಾಡಿ, ನಿಮ್ಮ ಹೆಣ್ಮಕ್ಳು ಹನ್ನೊಂದು ವರ್ಷ ಆಗ್ತಿದ್ದಂಗೆ ಒಂದು ಡೋಸ್ ವ್ಯಾಕ್ಸಿನ್ ಕೊಡಿ. ನಿಮ್ಮ ಫ್ಯಾಮಿಲಿ ಲೈಫು, ಬೇರೆ ಎಲ್ಲ ಲೈಫು, ಬರ್ತ್ಡೇ ದಿನ ಬೆಸ್ಟ್ ಗಿಫ್ಟ್ ಕೊಡಿ ಅವ್ರಿಗೆ. ನಮಸ್ಕಾರ.